ಯಾರಿಗೆಲ್ಲ ಈ ಸ್ಪಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಪಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ attraction ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ.
ಯಾರಿಗೆ ಬೇಕು? ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಕಮೆಂಟ್ನ ಮಾಡಿದ್ದೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಇವತ್ತು ಬಂದು ಶುಕ್ರವಾರ, ಶುಕ್ರವಾರದ ಸಂಜೆ ವಿಡಿಯೋ ಇದು. ಯಾರೆಲ್ಲ ಕಾಯ್ತಾ ಇದ್ದೀರಾ ಹಣದ ಆಕರ್ಷಣೆ ಆಗಬೇಕು, money attraction ಆಗಬೇಕು, ಆದರೂ ಕೂಡ ಆಗ್ತಾ ಇಲ್ಲ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ನಮಗೆ ಸಂಬಳ ಜಾಸ್ತಿ ಬರ್ತಾ ಇಲ್ಲ, ಹಣದ ಸಮಸ್ಯೆ ತುಂಬ ಇದೆ, ಸಾಲದ ಸಮಸ್ಯೆ ತುಂಬ ಇದೆ, ಮನೆಯಲ್ಲಿ ಜಗಳ ತುಂಬ ಆಗ್ತಾ ಇದೆ, ಮನೆಯಲ್ಲಿ ತುಂಬ ನೆಗೆಟಿವ್ ಎನರ್ಜಿಗಳಿದೆ ಅಂತ ತುಂಬ ಜನ ಹೇಳ್ತಿದ್ದೀರಲ್ಲ, ಇದು ಒಂದನ್ನು ಮಾಡಿ ನೋಡಿ, ತುಂಬ ಬೇಗ ಸಕ್ಸಸ್ಫುಲ್ ಆಗ್ತೀರಾ. ತುಂಬ ಬೇಗ ನಿಮಗೆ ಹಣದ ಆಕರ್ಷಣೆ ಅನ್ನೋದು ಬೇಗ ಸಿಗುತ್ತೆ ನಿಮಗೆ. ನೀವೇ ಹೇಳ್ತೀರಾ, ಒಂದ್ಸತಿ ಕಟ್ಟಿ ನೋಡಿ, ಪ್ರತಿಯೊಂದು ಪ್ರತಿಯೊಂದು ಸಮಸ್ಯೆಗೂ ರಾಮಬಾಣ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆ ಪರಿಣಾಮಗಳನ್ನು ಇದು ನಿಮಗೆ ಕೊಡುತ್ತೆ. ನಂಬಿಕೆ ಇದ್ದಷ್ಟು ನಿಮಗೆ ಒಂದಕ್ಕೆ ಎರಡು ಪಷ್ಟು ಅಷ್ಟು ಹಣನ ನಿಮಗೆ ಕೊಡ್ತಾ ಬರುತ್ತೆ. ತುಂಬ ಬೇಗ ಇದನ್ನು ನೀವು ನಂಬ್ತೀರಾ, ನೀವೇ ನಂಬ್ತೀರಾ. ಜಸ್ಟ್ ಒಂದು ಏಳು ದಿನ ನೀವು ಪೂಜೆ ಮಾಡಿ, ಅದಾದಮೇಲೆ ನೋಡಿ ನಾನು ಹೇಳ್ಕೊಡ್ತೀನಿ ಯಾವ ಥರ ಪೂಜೆ ಮಾಡಬೇಕು ಅಂತ. ಇದು ಬಂದು ಸ್ಫಟಿಕ, ಸ್ಫಟಿಕನ ಕಟ್ಟೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ. ಅದಲ್ಲದೆ ನಾನು ಕೂಡ ದುವಾ ಮಾಡಿ ಅದಾದಮೇಲೆ ಏಳು ದಿನ ಏನು ಮಾಡಬೇಕು ಅನ್ನೋದು ಕೂಡ ನಾನು ಹೇಳ್ಕೊಡ್ತೀನಿ. ಅದೇ ರೀತಿ ಮಾಡಿ, ಆದರೆ ತುಂಬ ನೀಟಾಗಿ ಕಟ್ನಿಟ್ಟಾಗಿ ನಂಬಿಕೆ ಇಟ್ಟು ಮಾಡಬೇಕಾಗುತ್ತೆ. ಏಳು ದಿನ ಅಥವಾ ಹನ್ನೊಂದು ದಿನ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ. ಅದೇ ರೀತಿ ಮಾಡಿ ತುಂಬ ನೀಟಾಗಿ ಮಾಡಬೇಕಾಗುತ್ತೆ. ಅದಾದಮೇಲೆ ಇದನ್ನು ಬಂದು ಎಲ್ಲೆಲ್ಲಿ ಕಟ್ಬೋದು ಸಿಸ್ಟರ್ ಅಂದರೆ, ಇದು ಬಂದು ಮನೆ ಏಳಿಗೆಗೋಸ್ಕರ ಕಟ್ಬೋದು. ಮನೇಲಿ ಕೆಟ್ಟ ದೃಷ್ಟಿ, ಮನೆಗೆ ಯಾರಾದರೂ ಕೆಟ್ಟ ದೃಷ್ಟಿ ಹಾಕಿ ಯಾರಾದರೂ ಮಾಡಿಸಿದ್ರೆ ಮತ್ತು ನೆಗೆಟಿವ್ ಎನರ್ಜಿ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಇದು, ಅಷ್ಟೆಲ್ಲ ಆಗುತ್ತೆ. ಮತ್ತು ಮತ್ತೆ ನಿಮಗೆ ಹಣಕಾಸಿನ ಸಮಸ್ಯೆ ಎಲ್ಲ ಹೋಗುತ್ತೆ, ಮ ಹಣ ಆಕರ್ಷಣೆ ಆಗುತ್ತೆ ಮನೆಯಲ್ಲಿ. ಮತ್ತು ಅಂಗಡಿಗೂ ಕೂಡ ಹಾಗೇನೆ, ಅಂಗಡಿಗೂ ಕೂಡ ಕಟ್ಟಿದರೆ ಅಂಗಡಿಗಾಗಲಿ ಆಫೀಸ್ಗಾಗಲಿ ಯಾವುದೋ ಒಂದು ಚಿಕ್ಕ ಅಂಗಡಿಯಿಂದ ದೊಡ್ಡ ದೊಡ್ಡ ಕಂಪ್ನಿವರೆಗೂ ಇದನ್ನು ಕಟ್ಟಬಹುದು. ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಬೇಗ ಕಸ್ಟಮರ್ attraction ಆಗ್ತಾರೆ, ಬೇಗ ನಿಮಗೆ ಹಣದ ಸಮಸ್ಯೆ ಅಂತ ಹೋಗಿ ತುಂಬ ಒಳ್ಳೆ ನಿಮಗೆ ಇದನ್ನು ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ. ಸರಿನಾ? ಇದನ್ನು ಹೇಗೆ ಕಟ್ಟಬೇಕು, ಯಾವ ವಾರ ಯಾವ ದಿನ ಎಲ್ಲನೂ ಕೂಡ ಎಲ್ಲನೂ ಕೂಡ ನಾನು ಆರ್ಡರ್ ಮಾಡ್ಕೊಂಡ್ಮೇಲೆ ಹೇಳ್ಕೊಡ್ತೀನಿ. ಸರಿನಾ? ಆರ್ಡರ್ನ ಮಾಡ್ಕೊಂಡ್ಮೇಲೆ ಎಲ್ಲರಿಗೂ ಹೇಳ್ಕೊಡ್ತೀನಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇವತ್ತು ಶುಕ್ರವಾರದ ದಿನ ನಮ್ಮನೇಲೂ ಕೂಡ ಅದು ಕಟ್ಟಿದೆ. ಕಟ್ಟಿ ಬಂದು ಒಂದು ನಾಲ್ಕೈದು ತಿಂಗಳಾಗೋಗಿದೆ. ಫಸ್ಟ್ ಫಸ್ಟ್ ಕಟ್ಟಿದ್ದು, ಅದಾದಮೇಲೆ ಕಲರೆಲ್ಲ ಚೇಂಜ್ ಆಗೋಗಿದೆ, ಇದ್ರ ಶಕ್ತಿ ಮುಗ್ದೋಗಿದೆ ಅಂತ ನನಗೆ ಅನಿಸಿದ್ದು. ತುಂಬ ಕಲರ್ ಚೇಂಜ್ ಆಗಿದೆ, ಮುಂದೆ ತೋರಿಸ್ತೀನಿ ನೋಡಿ, ಸ್ಕಿಪ್ ಮಾಡಬೇಡಿ. ಇದನ್ನು ನಾನು ಏನೆಲ್ಲ ಮಾಡಬೇಕು ಅದನ್ನು ಮಾಡಿಕೊಂಡೆ. ಮಾಡಿಕೊಂಡು ನಾನು ಇದನ್ನು ಯಾವ ರೀತಿ ಕಟ್ಟಬೇಕು ಎಲ್ಲ ನಿಮಗೆ ಆರ್ಡರ್ ಮಾಡ್ಕೊಂಡ್ಮೇಲೆ ತಿಳಿಸ್ತೀನಿ. ನಾನು ಯಾವ ರೀತಿ ಎಲ್ಲ ಮಾಡ್ಕೋಬೇಕು ಅದೆಲ್ಲ ಮಾಡಿಕೊಂಡು ಒಂದು ಐದು ನಿಮಿಷ ದೀಪದ ಮುಂದೆ ದೀಪ ಹಚ್ಚಿ ನಾನು ಇಟ್ಕೊಂಡಿದ್ದೀನಿ. ಕೇಳ್ಕೊತೀನಿ ನಾನು ಏನೆಲ್ಲ ಆಗಬೇಕು, ನನಗೆ ಏನು ಕಷ್ಟ ಇದೆ ಎಲ್ಲನೂ ಕೂಡ ನಾನು ಕೇಳಿಕೊಂಡು ನಂತರ ಅದನ್ನು ತಗೊಂಡೋಗಿ ಕಟ್ತೀನಿ. ಸರಿನಾ? ಹೀಗೆ ಕಟ್ಟಬೇಕಾಗುತ್ತೆ. ನೀವು ರೆಡಿಮೇಡ್ ಹ್ಯಾಂಗಿಂಗ್ ತೊಗೊಂಡ್ರೆ ತುಂಬ ಈಸಿ ಇರುತ್ತೆ ನಿಮಗೆ. ತುಂಬ ಅಂದರೆ ತುಂಬ ಈಸಿ ಇರುತ್ತೆ. ಜಸ್ಟ್ ಆ ಕಲ್ಲನ್ನು ಹಾಕಿ ಒಳಗಡೆ ಹ್ಯಾಂಗಿಂಗ್ ಮಾಡೋದು ಅಷ್ಟೇ, ಟೈಟಾಗಿ ಕಟ್ಕೋಬೇಕಾಗುತ್ತೆ. ಹೇಳ್ಕೊಡ್ತೀನಿ ನಾನು. ಹ್ಯಾಂಗಿಂಗ್ ಒಳಗಡೆ ಹಾಕಿ ಮತ್ತೆ ಹ್ಯಾಂಗಿಂಗ್ ಹಾಗೆ ಹಾಕಬೇಡಿ, ಟೈಟಾಗಿ ಕಟ್ಟಿ ಅದನ್ನು ಹಾಕಿ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ ನಿಮಗೆ. ತುಂಬ ಜನಕ್ಕೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ನೋಡಿ, ಈ ಕಲ್ಲು ನಾನು ಫಸ್ಟ್ ಟೈಮ್ ಕಟ್ಟಿದ್ದು ಇದು, ಅಂದರೆ ನಾ ಐದು ತಿಂಗಳ ಹಿಂದೆ ಫಸ್ಟ್ ಕಟ್ಟಿದ್ದು ಇದು. ಇದು ಬಂದು ನೋಡಿ ಕಲರ್ ಹೇಗೆ ಚೇಂಜ್ ಆಗಿದೆ ಅಂದರೆ ತೋರಿಸ್ತೀನಿ. ಲೈಟ್ ಬೆಳಕಲ್ಲಿ ನಿಮಗೆ ಅಷ್ಟೊಂದು ಕಾಣಿಸ್ತಾ ಇಲ್ಲ, ಹೇಗೆ ಚೇಂಜ್ ಆಗಿದೆ ಅಂತ ತೋರಿಸ್ತೀನಿ. ಇವಾಗ ಅದನ್ನು ನಾನು ತೆಗೆದು ಬಿಡ್ತಾ ಇದ್ದೀನಿ. ತೆಗೆದುಬಿಟ್ಟು ಇದನ್ನು ಕಟ್ತಾ ಇದ್ದೀನಿ. ಅದನ್ನು ತೆಗೆದು ಏನು ಮಾಡಬೇಕು ಅಂತ ಹೇಳಿದ್ರೆ ಹೇಳ್ಕೊಡ್ತೀನಿ. ಅದನ್ನು ಏನು ಮಾಡಬೇಕು ಏನು ಅಂತ ಆರ್ಡರ್ ಮಾಡ್ಕೊಂಡವ್ರಿಗೆ ಹೇಳ್ಕೊಡ್ತೀನಿ. ಏನಾದರೂ ನೀವು ತೊಗೊಂಡು ಒಳ್ಳೆ ರಿಸಲ್ಟ್ ಸಿಗ್ತಾ ಇತ್ತು, ಅದಾದಮೇಲೆ ನಿಮಗೆ ಹೋಗ್ತಾ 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 ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿದ್ರೆ, ಅದು ಕಲರ್ ಚೇಂಜ್ ಆಗಿದೆ, ಅದ್ರ ಪವರ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅದನ್ನು ತೆಗೆದು ಬಿಸಾಕ್ಬಿಡಿ. ಬಿಸಾಕ್ಬಿಡಿ ಅಂದರೆ ಎಲ್ಲ ಹಾಕಬೇಕು ಅನ್ನೋದು ಹೇಳ್ಕೊಡ್ತೀನಿ. ಅದನ್ನು ಇವಾಗ ತೆಗಿತಾ ಇದ್ದೀನಿ ನಾನು. ತೆಗೆದುಬಿಟ್ಟು ಮತ್ತೆ ನಾನು ಇಡ್ತೀನಿ.
ನನಗಂತೂ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು. ಇದು ಬಂದಮೇಲೆ ಒಳ್ಳೊಳ್ಳೆ ರಿಸಲ್ಟ್ ಸಿಕ್ಕಿತ್ತು. ಯಾಕೆ ಏನು ಅಂತ ಗೊತ್ತಿಲ್ಲ, ತುಂಬ ಒಳ್ಳೆಯದಾಗ್ತಾಯಿತ್ತು ನನಗೆ. ನಮ್ಮ ಲೈಫಲ್ಲಿ ಕೆಲಸದ್ದು ವಿಚಾರದಾಗಲಿ, ಹಣದ ವಿಚಾರದಾಗಲಿ, ಮನೆಯಲ್ಲಿ ಜಗಳದ ವಿಚಾರ ಆಗಲಿ, ಮನೆಯಲ್ಲಿ ಹೊಂದಾಣಿಕೆ ವಿಚಾರ ಆಗಲಿ, ಹೆಲ್ತ್ ವಿಚಾರ ಆಗಲಿ, ನನಗೆ ತುಂಬ ವರ್ಷದಿಂದ ಏನೋ ಒಂಥರ ಹೆಲ್ತ್ ಪ್ರಾಬ್ಲಮ್ ಇತ್ತು. ಅದು ಹೋಗಿ ತೋರಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಹೇಳಿದ್ದೀನಿ ನಾನು ವೀಡಿಯೋದಲ್ಲಿ, ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಇದನ್ನು ಕಟ್ಟಾದಮೇಲೆ ನಂತರ ನಾನು ಎಷ್ಟೇ ವರ್ಷ ಆದರೂ ಮನಸ್ಸೇ ಮಾಡೋಕ್ಕಾಗ್ತಿರ್ಲಿಲ್ಲ. ಹೇ ಬಿಡು, ಟ್ಯಾಬ್ಲೆಟ್ ತಿನ್ಕೊಂಡು ಸರಿ ಮಾಡ್ಕೊಳ್ಳೋದಾ ಅಂತಲೇ ಇದ್ದೆ. ಅದಾದಮೇಲೆ ನನಗೆ ಅನಿಸ್ತು ಹೋಗಿ ತೋರಿಸ್ಕೊಂಡು ಬರಲೇಬೇಕು ಅಂದ್ಕೊಂಡು ಹೋಗಿ ತೋರಿಸ್ಕೊಂಡು ಬಂದೆ. ರಿಪೋರ್ಟೆಲ್ಲ ನಾರ್ಮಲ್ ಇತ್ತು. ಒಂದು ತಿಂಗಳು ಟ್ಯಾಬ್ಲೆಟ್ಸ್ ತೊಗೊಳೋದಿತ್ತು, ಮೆಡಿಷನ್ ಅದು ತೊಗೊಂಡೆ, ತುಂಬ ಒಳ್ಳೆ ಕ್ಲಿಯರ್ ಆಯಿತು. ಅದೂ ಆಯಿತು. ಪ್ರತಿಯೊಂದು ಒಳ್ಳೆಯದಾಗ್ತಾಯಿದೆ ನನಗೆ. ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾಯಿದೆ. ನಿಮಗೂ ಕೂಡ ಹಾಗೇ ಅಂದ್ಕೊಂಡಿದ್ದೆಲ್ಲ ಆಗಬೇಕು. ನೀವು ಹಣ ಆಕರ್ಷಣೆ ಆಗಬೇಕು ಅಂದರೆ ಮಾಡಿ ನೋಡಿ. ಸೇಫ್ಟಿಯಾಗಿ ಕಟ್ಕೋಬೇಕಾಗುತ್ತೆ. ಅಂದರೆ ಇದು ವೆಯ್ಟ್ ಇರುತ್ತಲ್ವ, ಸೇಫ್ಟಿಯಾಗಿ ನೀವು ಇದನ್ನು ಕಟ್ಕೋಬೇಕಾಗುತ್ತೆ. ಮೊಳೆ ಎರಡು ಅಥವಾ ಕೆಳಗಡೆನೂ ಕೂಡ ಎರಡನ್ನು ಹಾಕಿ ಮೊಳೆನ ತುಂಬ ಗಟ್ಟಿಯಾಗಿ ನೋಡ್ತಾ ಇದ್ದೀರಲ್ಲ ಹೇಗಿದೆ ಕಲ್ಲು. ಲೈಟ್ ಬೆಲ್ಕಲ್ಲಿ ನಿಮಗೆ ಕಾ ಕಂಡಿಲ್ಲ ಅಷ್ಟಾಗಿ. ಇದನ್ನು ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂದರೆ ವೈಟ್ ಕಲರ್ ಇದ್ದಿದ್ದು ಇದು ನಾನು ಕಟ್ಟಬೇಕಾದ್ರೆ ನೀವೇ ವ್ಯತ್ಯಾಸ ನೋಡಿ ಹೇಗಾಗಿದೆ ಕಲರ್ ಅಂದರೆ ಎಷ್ಟು ದೃಷ್ಟಿ ಬಿದ್ದಿರ್ಬೋದು. ಈ ಕಲ್ಲು ನೋಡಿ ಹೇಗಿದೆ, ಈ ಕಲ್ಲಿನ ಕಲರ್ ನೋಡಿ ಹೇಗಿದೆ, ಈ ಕಲ್ಲಿನ ಕಲರ್ ನೋಡಿ ಹೇಗಿದೆ ಅಲ್ವಾ. ಹಾಗಾಗಿ ಇದ್ರ ಪವರ್ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಗೊತ್ತಾಗುತ್ತೆ ನಮಗೆ ಹೇಗೆ ಅಂತ. ಇವಾಗ ಸಡನ್ನಾಗಿ ಚೆನ್ನಾಗಿರೋರು ಸಡನ್ನಾಗಿ ಒಂದಕ್ಕಿಂತ ಒಂದು ಕಷ್ಟ ಬಂದಾಗ ಓ ಇದನ್ನು ನಾವು ಚೇಂಜ್ ಮಾಡಬೇಕು ಅಂತ ನಮಗೇನೆ ಗೊತ್ತಾಗುತ್ತೆ. ಅದಾದಮೇಲೆ ಧೂಪನೂ ಕೂಡ ನಾನು ಅಂದರೆ ಸಾಂಬ್ರಾಣಿ ಅದನ್ನು ನಾನು ಕೊಡ್ತಾ ಇದ್ದೀನಿ. ಅದು ಕಟ್ಟಾದಮೇಲೆ ನಾನು, ಯಾಕೆಂದರೆ ಒಳ್ಳೆ ರಿಸಲ್ಟ್, ಒಳ್ಳೆ ನಮಗೆ ಅದರದ್ದು ಪವರ್ ಬೇಕು ಅಂತ ಹೇಳಿದ್ರೆ ಇದ್ರ ಜೊತೆ ಇನ್ನೊಂದು ಕೂಡ ಹಾಕಿದ್ದೀನಿ. ಅದನ್ನು ಹಾಕಿ ನಾನು ಸಾಂಬ್ರಾಣಿನ ಕೊಡ್ತಾಯಿದ್ದೀನಿ. ಏನು ಅಂತ ಅನ್ನೋದು ಅದನ್ನು ನಿಮಗೆ ಆರ್ಡರ್ ಮಾಡ್ಕೊಂಡಿರೋರ್ಗೆ ಮಾತ್ರ ಹೇಳೋದು. ಯಾಕೆಂದರೆ ತುಂಬ ಜನ ಕೇಳ್ತಾರೆ, ಸುಮ್ಮನೆ ಆಗ್ತಾರೆ. ಹಾಗಾಗಿ ಯಾಕೆ ಅಲ್ವಾ ನನ್ನ ಹತ್ರ ಆರ್ಡರ್ ಮಾಡಿಕೊಂಡು ನಂಬಿ ಆರ್ಡರ್ ಮಾಡಿರೋರಿಗೆ ಅವ್ರಿಗೆ ಮಾತ್ರ ಒಳ್ಳೆಯದಾಗಲಿ ಅಲ್ವಾ. ನನ್ನನ್ನು ಎಷ್ಟು ನಂಬಿ ತೊಗೋತಾರೆ ಅಲ್ವಾ, ಅವ್ರಿಗೆ ಒಳ್ಳೆಯದಾಗಲಿ. ಶುಕ್ರವಾರ ಎಲ್ಲನೂ ಆಯಿತು. ಅದಾದಮೇಲೆ ನಾನು ಹೂವನ್ನು ತರಿಸ್ಕೊಂಡೆ. ಸ್ವಲ್ಪ ಹೂವನ್ನ, ಏನು ಶುಕ್ರವಾರದ ದಿನ ಹೂವು ಮುಡ್ಸ್ ಮುಡ್ಕೋಬೇಕು ಅನ್ನಿಸ್ತು ನನಗೆ. ಎಲ್ಲ ಕೆಲಸ ಕೆಲಸ ಅಂದರೆ ನಮ್ಮನ್ನು ನಾವು ಸ್ವಲ್ಪ ಟೈಮ್ ಕೊಟ್ಟು ನೋಡ್ಕೋಬೇಕಲ್ವಾ. ಹಾಗಾಗಿ ಏನೋ ಖುಷಿ ಆಗ್ತಾಯಿತ್ತು ಹೂವು ಮುಡ್ಕೊಳ್ಳೋಕ್ಕೆ. ಮಲ್ಲಿಗೆ ಹೂವು ನನಗೆ ಕಾಣಿಸ್ತು ಹೊರಗಡೆ ಹೋಗಬೇಕಾದ್ರೆ, ಹಾಗೇನೆ ತರಿಸಿದೆ. ತರಿಸ್ಬಿಟ್ಟು ಜಡೆಲ್ಲ ಹಾಕೊಂಡು ಸಿಂಪಲ್, ಏನು ಮೇಕಪ್ ಮಾತ್ರ ನಾನು ಮಾಡಲ್ಲ. ಜಸ್ಟ್ ಕ್ರೀಮ್ ಹಾಕಿ ಕಾಜಲ್ನ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಕೂಡ ಮೇಕಪ್ ಅನ್ನೋದು ನಾನು ಮಾಡಲ್ಲ. ಜಡೆ ನಾನೇ ಹಾಕ್ಕೊಂಡೆ. ನಂತರ ಹೂವು ಮುಡ್ಕೊಂಡು ಇವಾಗ ಇನ್ನೇನು ಕೆಲಸ ಇದೆ ಮನೇಲಿ ಎಲ್ಲ ಕೆಲಸನ ಮಾಡ್ಕೋತೀನಿ. ಇನ್ನೇನಿಲ್ಲ, ಎಲ್ಲ ಕೆಲಸ ಮುಗಿಸಿದ್ದೀನಿ ಆಲ್ಮೋಸ್ಟ್. ಅಡುಗೆ ಒಂದು ಮಾಡೋದಿದೆ, ಅಡುಗೆನ ಮಾಡಿಕೊಂಡು ನಾನು ಇವಾಗ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಇರುತ್ತೆ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವರು ಅದೇ ಹೇಳಿದ್ರು, ಇವ್ರು ಇದೇ ಹೇಳಿದ್ರು, ಬೇರೆ ಬೇರೆಯವರು ಏನೋ ಒಂದು ಹೊಟ್ಟೆ ಊರಿಗೆ ಹೇಳ್ತಾರೋ ಏನಕ್ಕೆ ಹೇಳ್ತಾರೋ ಗೊತ್ತಿಲ್ಲ, ಆದರೆ ಮಿಸ್ ಮಾಡ್ಕೋಬೇಡಿ. ಅವ್ರಿವ್ರ ಮಾತು ಕೇಳಿ ತುಂಬ ಒಳ್ಳೆಯದಾಗುತ್ತೆ. ಇದರಿಂದ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ, ಸರಿನಾ? ತುಂಬ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಬೇಕು ಅಂದರೆ ಆರ್ಡರ್ ಮಾಡ್ಕೊಳ್ಳಿ.